ಭಾಗ್ಯಲಕ್ಷ್ಮಿ ಸೀರಿಯಲ್ನ ಖ್ಯಾತ ನಾಯಕರಾದಂಥ ತಾಂಡವ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ತಾಂಡವ್ ಅವ್ರಿಗೆ ಆಗಿದ್ದು ಏನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತಾಂಡವ್ ಅವ್ರದ್ದೇ ಆದಂಥ ಛಾಪನ್ನು ಕೂಡ ಮೂಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ತಾಂಡವ್ ಪಾತ್ರ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ ಅಂತಂದರೆ, ಕಟ್ಕೊಳ್ಳ ಕಟ್ಕೊಂಡೊಳಗಿಂತ ಇಟ್ಕೊಂಡೊಳು ಮುಖ್ಯ ಎಂಬ ರೀತಿಯಲ್ಲಿ ಈ ಥರ ನಟನೆ ಕೂಡ ಮಾಡಿದ್ದಾರೆ. ತುಂಬ ಅದ್ಭುತವಾದ ಅಭಿನಯ ಕೂಡ ಮಾಡ್ತಿದ್ದಾರೆ. ಇನ್ನು ಈ ಸೀರಿಯಲ್ ಅಂತೂ ಭಾಗ್ಯಲಕ್ಷ್ಮಿ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಟಿ ಆರ್ ಪಿ ನಂಬರ್ ಒನ್ ಸ್ಥಾನವನ್ನು ಇದು ಕಾಯ್ದಿರಿಸ್ಕೊಂಡಿದೆ ಅಂದರೂ ಕೂಡ ನೀವು ನಂಬಲೇಬೇಕು ಸ್ನೇಹಿತರೆ. ಯಾಕೆಂದರೆ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾರೋ ಅಂಥ ಸೀರಿಯಲ್ ಇದನ್ನು ಅಂತ ಹೇಳ್ಬೋದು. ಇಂತಹ ಸೀರಿಯಲ್ ಇಷ್ಟು ದೊಡ್ಡದಾಗಿ ಮೂಡಿ ಬರ್ತಾ ಇರೋದು ನಿಜಕ್ಕೂ ಕೂಡ ಆಘಾತಕಾರಿ ಆಗಿರೋದ್ರಿಂದ ತುಂಬಾ ಖುಷಿ ಸುದ್ದಿ ಅಂತ ಕೂಡ ಹೇಳ್ಬೋದು. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕೂಡ ಟಿ ಆರ್ ಪಿಲಿ ಇದ್ದಂಥ ಕತೆ ಕಾರಣಗಳಿಂದಾಗಿ ಅದು ಇದಾಗಿ ಬಿದ್ದೋಯ್ತು. ಬಟ್ ಭಾಗ್ಯಲಕ್ಷ್ಮಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಸಂದರ್ಭದಲ್ಲಿ ಈಗ ತಾಂಡವ್ ಪಾತ್ರಧಾರಿ ಈಗ ಬದಲಾಗ್ತಿದ್ದಾರೆ. ತಾಂಡವ್ ಜಾಗಕ್ಕೆ ಬೇರೆ ಒಬ್ಬ ನಟ ಬರ್ತಿದ್ದಾರೆ ಅಂತ ಮಾಹಿತಿ ಇದೆ. ಸದ್ಯ ಮುಂದಿನ ಸೋಮವಾರದಿಂದ ಆ ನಟ ಬರ ಬರಲಿದ್ದಾರೆ. ಯಾವ ನಾಯಕ ನಟ ಎಂಬುದು ಕಾದು ನೋಡಬೇಕಾಗಿದೆ. ತಾಂಡವ್ ಅವರಿಗೆ ಸಿನಿಮಾದಲ್ಲಿ ಅವಕಾಶಗಳು ತುಂಬ ಬರ್ತಿದೆ ಅಂತ ಅದೇ ಕಾರಣಕ್ಕಾಗಿ ಚಿತ್ ಸೀರಿಯಲಿಂದ ಹೊರ ಬರ್ತಿದ್ದಾರೆ ಅಂತ ಸಹ ಈಗಾಗಲೇ.